ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಡಿಸೆಂಬರ್ ಹದಿನಾರರ ಪಂಚಾಂಗ ಅವಲೋಕನ ಮಾಡೋಣ. ಈ ಡಿಸೆಂಬರ್ ಹದಿನಾರರ ಪಂಚಾಂಗ ಅವಲೋಕನ ಮಾಡೋಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶಾಲಿವಾಹನ ಶಕೆ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಸೋಮವಾರ. ಈ ದಿವಸ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ತೇಳು ನಿಮಿಷ, ಚಂದ್ರೋದಯ ಆರು ಗಂಟೆ ಐವತ್ತೇಳು ನಿಮಿಷ, ಚಂದ್ರಾಸ್ತ ಏಳು ಗಂಟೆ ಇಪ್ಪತ್ತೈದು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷ ಇರ್ತದೆ ನೋಡ್ರಿ. ಈ ದಿನದ ತಿಥಿ ಬಂದು ಕೃಷ್ಣ ಪಕ್ಷದ ಪಾಡ್ಯ, ಇದು ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷ ತನಕ ಇರುತ್ತೆ. ಅದಾದ ನಂತರ ಕೃಷ್ಣ ಪಕ್ಷದ ಬಿದಿಗೆ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ನಕ್ಷತ್ರ ಮತ್ತು ಚರಣ ನೋಡೋದಾದರೆ, ನಕ್ಷತ್ರ ಬಂದು ಆರಿದ್ರ ನಕ್ಷತ್ರ, ಇದು ನಾಳೆ ಒಂದು ಗಂಟೆ ಹನ್ನೆರಡು ನಿಮಿಷ ತನಕ ಇರ್ತೈತಿ. ಅದಾದ ನಂತರ ಪುನರ್ವಸು ನಕ್ಷತ್ರ ಪಾದ ಹಾಕುತ್ತೆ. ನಕ್ಷತ್ರ ಪಾದ ಮೃಗಶಿರ ನಾಲ್ಕು ಇವತ್ತು ಎರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇರ್ತೈತಿ. ಆರಿದ್ರ ಒಂದು ಇದು ಎಂಟು ಗಂಟೆ ಒಂದು ನಿಮಿಷ ತನಕ. ಮೃಗಶಿರ ಮುಗಿದ ಮೇಲೆ ಆರಿದ್ರ ಪ್ರಾರಂಭ ನೋಡ್ರಿ. ಆರಿದ್ರ ಎರಡು ಇದು ಒಂದು ಗಂಟೆ ನಲವತ್ತ್ಮೂರು ನಿಮಿಷದ ತನಕ. ಆ ನಂತರ ಆರಿದ್ರ ಮೂರು ಇದು ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಇರ್ತೈತಿ. ಯೋಗ ಬಂದು ಶುಭ ಯೋಗ ಈ ದಿವಸ ಎರಡು ಗಂಟೆ ಮೂರು ನಿಮಿಷ ತನಕ ಇರುತ್ತೆ. ಆ ನಂತರ ಶುಕ್ಲ ಯೋಗ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ಕರಣ ನೋಡೋದಾಯ್ತು. ಮತ್ತು ರಾಹುಕಾಲ ಅದೆಲ್ಲ ಯಾವ ಟೈಮಿಗೆ ಇರುತ್ತೆ ಅಂದ್ರೆ, ಪ್ರಥಮ ಕರಣ ಬಾಲವ ಇದು ಒಂದು ಗಂಟೆ ಇಪ್ಪತ್ತೇಳು ನಿಮಿಷ ತನಕ, ದ್ವಿತೀಯ ಕರಣ ಕೌಲವ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದ ತನಕ. ಸೂರ್ಯರಾಶಿ ಧನುರಾಶಿ, ಧನುರಾಶಿಗೆ ಈ ದಿವಸ ಸೂರ್ಯ ಪ್ರವೇಶವನ್ನು ಮಾಡ್ತಾನೆ. ಈ ದಿವಸ ಧನುರ್ಮಾಸ ಪ್ರಾರಂಭ ನೋಡ್ರಿ. ಚಂದ್ರರಾಶಿ ಮಿಥುನ. ರಾಹುಕಾಲ ಬಂದು ಎಂಟು ಗಂಟೆ ಎರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರ್ತೈತಿ. ಗುಳಿಕ ಕಾಲ ಒಂದು ಗಂಟೆ ನಲವತ್ತು ನಿಮಿಷದಿಂದ ಮೂರು ಗಂಟೆ ನಾಲ್ಕು ನಿಮಿಷದವರೆಗೆ. ಯಮಗಂಡ ಕಾಲ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ. ಆನಂತರ ಎರಡು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದ ತನಕ ಅಮೃತ ಕಾಲ ಇರ್ತೈತೆ ನೋಡಿರಿ. ಇದಿಷ್ಟು ಈ ದಿನದ ಒಂದು ಕಾಲದ ಮಾಹಿತಿ. ಗುಳಿಕ ಕಾಲ, ಯಮಗಂಡ ಕಾಲ, ರಾಹುಕಾಲ.
ಈ ದಿನದ ಶುಭ ಸಮಯಗಳನ್ನು ನೋಡೋದಾದರೆ ಬ್ರಹ್ಮ ಮುಹೂರ್ತ ಒಂದು ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದ ತನಕ ಇರುತ್ತೆ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಎಂಟು ನಿಮಿಷದಿಂದ ಎರಡು ಗಂಟೆ ಐವತ್ತ್ಮೂರು ನಿಮಿಷದ ತನಕ. ಅಬ್ಜಿನ್ ಕಾಲ ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ. ಅದೇ ಥರ ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತೆರಡು ನಿಮಿಷದಿಂದ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ ಈ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ. ಈ ಒಂದು ಪಂಚಾಂಗದ ಮಾಹಿತಿ ಇದು ಈ ದಿನದ ಪಂಚಾಂಗ. ಈ ದಿನ ನೋಡಿರಿ ಧನುರ್ಮಾಸ ಪ್ರಾರಂಭ ಆಗುವಂಥದ್ದು ಜನವರಿವರೆಗೂ ಇರ್ತೈತಿ, ಜನವರಿ ಎಂಡ್ ಆಗುತ್ತೆ. ಈ ದಿ ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿತ್ತಂದ್ರೆ ದಿನಾಲೂ ಬರುತ್ತೆ ಪಂಚಾಂಗ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.